ನಮಸ್ಕಾರ ನಮಸ್ಕಾರ. ನಾನು ಇವತ್ತು ಕೆಲವೊಂದು ವಿಷಯಗಳ ಬಗ್ಗೆ ಮಾತಾಡಿದ್ದೇನೆ. ಇವತ್ತು ಈ ದಾನ ಮಾಡುವುದು ಹೇಗೆ, ದಾನ ಮಾಡಿದರೆ ಬರ್ತಕ್ಕಂಥ ಉಪಯೋಗಗಳು ಏನು ಅನ್ನೋದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ದಾನ ಮಾಡುವುದರಿಂದ ಒಳ್ಳೆಯದು, ದಾನ ಮಾಡುವುದರಿಂದ ಒಳ್ಳೆಯದಾಗುತ್ತದೆ. ಒಳ್ಳೆಯ ಪುಣ್ಯದ ಫಲ ಲಭಿಸುತ್ತದೆ. ದಾನ ಮಾಡುವುದರಿಂದ ಒಳ್ಳೆಯದ ಒಳ್ಳೆಯ ಪುಣ್ಯದ ಫಲ ಲಭಿಸುತ್ತದೆ. ದಾನ ಮಾಡುವುದು ಇದರಿಂದ ನಮ್ಮ ಮೌಲ್ಯ ಹೆಚ್ಚಾಗುತ್ತದೆ, ಪುಣ್ಯದ ಫಲ ಸಿಗುತ್ತದೆ, ಪುಣ್ಯದ ಫಲ ಪ್ರಾಪ್ತಿಯಾಗುತ್ತದೆ, ವೈಯಕ್ತಿಕ ತೃಪ್ತಿ ನಮಗೆ ಅದರಿಂದ ಸಿಗುತ್ತದೆ. ಇದು ಜಗತ್ತಿನ ಬದಲಾವಣೆಯನ್ನು ಉತ್ತಮ ರೀತಿಯಲ್ಲಿ ತರುವಂತಹ ಕೆಲಸ ಮಾಡುತ್ತದೆ. ಯಾವುದು? ದಾನ ಮಾಡುವುದು. ಆದರೆ ಅತಿ ದಾನ ಒಳ್ಳೆಯದಲ್ಲ. ಇದ್ದದ್ದೆಲ್ಲ ಕೊಟ್ಟು ಆಮೇಲೆ ನಾವು ಪರಿಸ್ಥಿತಿ ಕೆಟ್ಟು ಹೋಗೋದಕ್ಕಿಂತ ಮುಂಚಿತವಾಗಿ ಇತಿಮಿತಿಯಲ್ಲಿ ನಾವು ದಾನ ಮಾಡಬೇಕು. ಈ ದಾನ ಮಾಡುವುದರಿಂದ ಸಿಗುವ ಲಾಭಗಳು ಏನು? ವೈಯಕ್ತಿಕ ತೃಪ್ತಿ, ಸ್ವಯಂ ಮೌಲ್ಯದ ಭಾವನೆ, ಒಂದು ಸಾಮಾಜಿಕ ಬದಲಾವಣೆ, ನಮ್ಮ ಆರೋಗ್ಯದ ಮೇಲೂ ಸಹ ಆ ರೀತಿ ಮಾಡುವುದರಿಂದ ಒಳ್ಳೆಯ ಪ್ರಯೋಜನ ಸಿಗುತ್ತದೆ. ನಮಗೆ ತೃಪ್ತಿ, ವೈಯಕ್ತಿಕ ತೃಪ್ತಿಯಿಂದ ನಮಗೆ ಆರೋಗ್ಯ ಹೆಚ್ಚುತ್ತದೆ. ನಮಗೆ ಹಿಂದೆ ಅನೇಕ ಋಷಿಮುನಿಗಳ ಕಾಲದಲ್ಲಿ ಅವರು ಮಹರ್ಷಿಗಳು ಒಂದು ಹಿಂದಿನ ಒಂದು ಋಷಿಮುನಿಗಳು ಒಂದು ಮಾತು ಹೇಳ್ತಾರೆ, ಮಾತೃದೇವೋಭವ, ಪಿತೃದೇವೋಭವ, ಅತಿಥಿ ದೇವೋಭವ, ಆಚಾರ್ಯ ದೇವೋಭವ. ಈ ಪ್ರಾಚೀನ ಮಹರ್ಷಿಗಳೆಲ್ಲರೂ ಅವರು ಒಂದು ಅಮೃತ ಸಂದೇಶವನ್ನು ಕೊಟ್ಟಿದ್ದಾರೆ. ಯಾವುದೇ ಸಂದರ್ಭದಲ್ಲಿ ಹಿಂಸೆಯನ್ನು ಮಾಡಬಾರ್ದು, ನಮ್ಮ ಕೃತಿಯಿಂದ ಮಾತಿನಿಂದ ಬೇರೆಯವರಿಗೆ ನೋವುಂಟು ಮಾಡಬಾರ್ದು ಅನ್ನುವ ಒಂದು ಸಂದೇಶವನ್ನು ನಮಗೆ ಸಾರಿ ಬಿಟ್ಟು ಹೋಗಿದರು. ಮಾತೃದೇವ, ತಾಯಿಯನ್ನು ಪೂಜೆ ಮಾಡಬೇಕು, ಪಿತೃದೇವೋ, ತಂದೆಯನ್ನು ಪೂಜೆ ಮಾಡಬೇಕು, ಆಚಾರ್ಯ ದೇವ, ಗುರುಗಳನ್ನು ಗೌರವಿಸಬೇಕು, ಪೂಜೆ ಮಾಡಬೇಕು, ಅತಿಥಿ ದೇವೋಭವ, ಮನೆಗೆ ಬಂದ ಅತಿಥಿಗಳನ್ನು ನಾವು ದೇವರಂತೆ ಕಾಣಬೇಕು. ಸುಳ್ಳನ್ನು ಹೇಳಲೇಬಾರ್ದು. ನಾವಾಡುವ ಸತ್ಯ ಒಂದು ಹಿಂಸೆಗೆ ಕಾರಣವಾಗಬಾರ್ದು. ನಾವಾಡುವ ಸತ್ಯ ಹಿಂಸೆಗೆ ಕಾರಣವಾಗಬಾರ್ದು, ಹಿಂಸೆಗೆ ಕಾರಣ ಕಾರಣವಾಗಬಾರ್ದು. ಕಾರಣವಾಗುವುದಾದರೆ ಒಂದು ಪಕ್ಷ ನಾನು ಸತ್ಯ ಹೇಳಿಬಿಟ್ರೆ ಇನ್ನೊಬ್ಬರಿಗೆ ತೊಂದರೆ ಆಗುತ್ತೆ, ಇನ್ನೊಬ್ಬರಿಗೆ ಸಮಸ್ಯೆ ಆಗುತ್ತೆ ಅಂತ ಅನ್ನುವ ಸತ್ಯ ಗೊತ್ತಾದಾಗ ಆ ಸತ್ಯವನ್ನು ಹೇಳದೆ ಸುಮ್ಮನಿದ್ದೇ ಬಿಡಬೇಕು. ನನಗೆ ಸರಿಯಾಗಿ ಗೊತ್ತಿಲ್ಲ ಕಣ್ರಪ್ಪ, ನನಗೇನು ಗೊತ್ತಿಲ್ಲ ಅಂತಂತ ಒಂದು ಆರೈಕೆ ಮಾತು ಕೊಟ್ಬಿಡ್ಬೇಕು. ಆ ಸತ್ಯದಿಂದ ಸರ್ವನಾಶ ಆಗುತ್ತೆ ಅಂತನ್ನೋದ್ರೆ ಅನ್ನೋದಾದರೆ ಒಂದು ಸಣ್ಣ ಸುಳ್ಳನ್ನು ಹೇಳ್ಬೋದು, ಬೇಡ, ಮುಂದಿನ ಭವಿಷ್ಯಕ್ಕೆ ಮಾರಕವಾಗೋದು ಬೇಡ ಅಂತಂತಂತೇಳಿ. ಕಳ್ಳತನ ಮಾಡಬಾರ್ದು. ಹೀಗೆ ಈ ಪ್ರಾಚೀನ ಮಹರ್ಷಿಗಳು ಒಂದಲ್ಲ ಒಂದು ರೀತಿಯಿಂದ ನಮಗೆ ಒಂದು ಸಂದೇಶವನ್ನು ಬಿಟ್ಟು ಹೋಗಿದ್ದಾರೆ. ಹಾಗೆ ಈ ಒಂದು ಈ ದಾನ ಮಾಡೋದ್ರಿಂದ ನಮಗೆ ಸಿಗತಕ್ಕ ಪುಣ್ಯದ ಫಲಗಳು ಏನು, ಅದರಿಂದ ಏನು ಉಪಯೋಗ ಆಗುತ್ತೆ ಅನ್ನೋದು ಸಹ ಅವರು ಪ್ರಾಚೀನ ಮಹರ್ಷಿಗಳು ಧರ್ಮ ಗ್ರಂಥಗಳಲ್ಲಿ ನಮಗೆ ಉಪನಿಷತ್ತುಗಳಲ್ಲಿ ಅನೇಕ ಮಾತುಗಳನ್ನು, ನುಡಿಮುತ್ತುಗಳನ್ನು ಬಿಟ್ಟು ಹೋಗಿದ್ದಾರೆ. ಈಗ ಅಂಥದ್ದೇ ಒಂದು ಕವನ ನಾನು ರಚನೆ ಮಾಡಿದ್ದೇನೆ. ಕವನದ ಶೀರ್ಷಿಕೆ ಕವನದ ಶೀರ್ಷಿಕೆ ನೀ ದಾನಿಯಾಗು. ಕವನದ ಶೀರ್ಷಿಕೆ ನೀ ದಾನಿಯಾಗು. ಈ ಕವನವನ್ನು ನಾನು ನನ್ನ ಮೂರನೇ ಕವನ ಸಂಕಲನ ಬೆಳಕಿನೊಡನೆ ಪಯಣ ಎಂಬ ಸಂಕಲನದಿಂದ ಆಯ್ದುಕೊಂಡಿದ್ದೇನೆ. ನೀ ದಾನಿಯಾಗು. ಕವನದ ಶೀರ್ಷಿಕೆ ನೀ ದಾನಿಯಾಗು. ಈಗ ಕವನ ವಾಚನ ಮಾಡ್ತಿದ್ದೇನೆ, ದಯವಿಟ್ಟು ಎಲ್ಲರೂ ಕೇಳಿ. ದಾನ ಮಾಡು ಬಾದ್ ಮಾನವ, ದಾನ ಮಾಡು ಮಾನವ, ದಾನ ಮಾಡಿ ನೀನು ದಾನಿಯಾಗು. ಅರಿತು ಬೆರೆತು ದಾನ ಮಾಡು, ಮಾಡಿ ನೀನು ದೇವನಾಗು. ಅರಿತು ಬೆರೆತು ದಾನ ಮಾಡು, ಮಾಡಿ ನೀನು ದೇವನಾಗು.
ದಾನ ಮಾಡು, ದಾನ ಮಾಡಲೇಬೇಕು. ಏ ಮಾನವ, ನೀನು ದಾನ ಮಾಡು. ಈ ಮನುಜ ಕುಲಕ್ಕೆ ಹೇಳಿರ್ತಕ್ಕಂಥ ಸಂದೇಶ ಮಾಡು. ದಾನ ಮಾಡಿ ದಾನಿಯಾಗು, ಅರಿತು ಬರಿತು ಅರಿತು ಬೆರೆತು ದಾನ ಮಾಡು, ಮಾಡಿ ನೀನು ದೇವನಾಗು, ದೇವರಿಗೆ ಸಮಾನ ಆಗುವುದು. ದಾನ ಮಾಡುವುದು ಅಂತಂದರೆ ಎಂಥರಿಗೆ ಮಾಡಬೇಕು? ಕಣ್ಣಿಲ್ದರಿಗೆ, ಕಾಲಿಲ್ದರಿಗೆ, ಬಡವರಿಗೆ, ದೀನ ದಲಿತರಿಗೆ. ಅದನ್ನು ನೋಡಿ ನೀನು ದಾನ ಮಾಡು. ಹೀಗಾಗಿ ಮಾಡುವಾಗ ಕಡಿಮೆ ಕೊಡುವೆ ಎಂದು ನೊಂದು ದಾನ ಮಾಡು. ದಾನ ಮಾಡಬೇಕಾದ್ರೆ, ಅಪ್ಪ ನನ್ನ ಹತ್ರ ಇಷ್ಟೇ ಇರೋದು, ತೆಗೆದುಕೋ, ತೃಪ್ತಿಯಿಂದ ತಗೋ ಅಂತಂತೇಳಿ ದಾನ ಮಾಡು. ಕೊಡುವ ದಾನ ತೃಪ್ತಿ ಇರಲಿ, ಭಕ್ತಿಭಾವದಿಂದ ಮಾಡು. ಕೊಡುವ ದಾನ ತೃಪ್ತಿ ಇರಲಿ, ಭಕ್ತಿಭಾವದಿಂದ ಮಾಡು. ಮಾಡುವಾಗ ಕಡಿಮೆ ಕೊಡುವೆ ಎಂದು ನೊಂದು ದಾನ ಮಾಡು. ಕೊಡುವ ದಾನ ತೃಪ್ತಿ ಇರಲಿ, ಭಕ್ತಿ ಭಾವದಿಂದ ಮಾಡು. ಮನಸ್ಸಿಗೆ ಕಿರಿಕಿರಿ ಮಾಡಿಕೊಂಡು ನೀನು ದಾನ ಮಾಡಬೇಡ. ಅಯ್ಯೋ ಹೋಗ್ಬಿಡ್ತಲ್ಲಪ್ಪ, ಕೊಟ್ಬಿಟ್ಟೆಲ್ಲ, ಹಾಂ ನಾನು ದಾನ ಮಾಡಿಬಿಟ್ನಲ್ಲ ಅಂತ ಅಂತಂತೇಳಿ ನೀನು ದಾನ ಮಾಡಬೇಡ. ಕೊಡುವ ಕೈ ಅವರಿಗೂ ತೃಪ್ತಿ ಇರಬೇಕು, ನಿನಗೂ ಸಹ ಒಂದು ಮನಸ್ಸಿಗೆ ನೆಮ್ಮದಿ ಇರಬೇಕು. ಆ ಥರ ನೀನು ದಾನ ಮಾಡು. ಕೊಡುವ ಕೈ ನಗುತ್ತಲಿರಲಿ, ಬೇಡ ಕೈ ದೈನ್ಯವಿರಲಿ. ಕೊಡುವ ಕೈ ನಗುತ್ತಲಿರಲಿ, ಬೇಡ ಕೈ ದೈನ್ಯವಿರಲಿ, ನಿನ್ನ ಮನಸ್ಸು ಉದಾರವಿರಲಿ, ಆ ಪುಣ್ಯದ ಫಲ ನಿನಗೆ ಸಿಗಲಿ. ಇದು ಸರಳವಾಗಿ ಬರೆದಿರ್ತಕ್ಕಂಥ ಕವನ, ಪ್ರತಿಯೊಬ್ಬರಿಗೂ ಅರ್ಥವಾಗಬೇಕು. ಯಾವುದೋ ಬಾ ಪದಗಳನ್ನು, ಕಠಿಣ ಪದಗಳನ್ನು ಬಳಸಿ ಕವನ ಬರೆಯೋದಲ್ಲ, ಎಲ್ಲರಿಗೂ ಅರ್ಥವಾಗಂಗಿರ್ಬೇಕು. ಅದು ಸಾಮಾನ್ಯ ಮನುಷ್ಯನಿಗೂ ಅರ್ಥವಾಗಂಗಿರ್ಬೇಕು. ಕೊಡುವ ಕೈ ನಗುತ್ತಲಿರಲಿ, ಬೇಡ ಕೈ ದೈನ್ಯವಿರಲಿ, ನಿನ್ನ ಮನಸ್ಸು ಉದಾರವಾಗಿರಲಿ, ಪುಣ್ಯದ ಫಲ ನಿನಗೆ ಸಿಗಲಿ. ಜನುಮ ಜನುಮದಲ್ಲಿ ನೀನು ದಾನಿಯಾಗಿ ಜೀವ ಪಡೆ. ಈಗ ನಾವು ಈ ಜನ್ಮದಲ್ಲಿ ದ ದಾನ ಮಾಡಿದರೆ ಆ ಪುಣ್ಯದ ಫಲ ಮುಂದಿನ ಜನ್ಮಕ್ಕೆ ನಮಗೆ ಕ್ರೆಡಿಟ್ ಆಗುತ್ತೆ. ಅಥವಾ ಈಗಿನ ಒಂದು ಮಕ್ಕಳು ನಮ್ಮ ಮಕ್ಕಳಿಗೆ ಇನ್ನೂ ಅನೇಕರಿಗೆ ಅನುಕೂಲತೆ ಆಗುತ್ತದೆ. ಗೊತ್ತಾಯ್ತಾ? ದಾನಿಯಾಗಿ ಜೀವ ಪಡೆ. ಪರಮಾತ್ಮನ ನನ್ನು ಧ್ಯಾನಿಸುತ್ತಾ ಸದಾ ಅವನ ಜ್ಞಾನ ಪಡೆ. ನಮ್ಮ ಮನಸ್ಸು ಶಾಂತಿಯಿಂದ ಎಲ್ಲರಿಗೂ ಸಮನಾಗಿ, ಎಲ್ಲರನ್ನು ಸಮನಾಗಿ ನೋಡುತ್ತಾ ನಾವು ದಾನ ಮಾಡಬೇಕು. ಇದು ನಮಗೆ ಮುಂದಿನ ಜನ್ಮಕ್ಕೆ ಅಥವಾ ಈಗಿನ ಜನ್ಮಕ್ಕೆ, ನಮ್ಮ ಮಕ್ಕಳಿಗೆ, ಮುಂದಿನ ಎಲ್ಲದಕ್ಕೂ ಒಂದು ಪುಣ್ಯದ ಫಲ ಸಿಗ್ತಕ್ಕಂಥ ಕೆಲಸ. ನೀವು ಸಹ ದಾನ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಕವನವನ್ನು ವಾಚನ ಮಾಡಿ, ಅನೇಕ ಪುಸ್ತಕಗಳನ್ನು ಓದಿ, ಉಪನಿಷತ್ತುಗಳನ್ನು ಓದಿ, ಅನೇಕ ಸಾವಿರ ಸಾವಿರ ಪುಸ್ತಕಗಳನ್ನು, ಜ್ಞಾನ ಸಂಪತ್ತು ನಮ್ಮಲ್ಲಿ ಇದೆ, ಅದನ್ನು ಉಪಯೋಗಿಸಿಕೊಳ್ಳಿ ಅಂತ ಈ ಮೂಲಕ, ಈ ಕವನದ ಮೂಲಕ, ನೀ ದಾನಿಯಾಗು ಎಂಬ ಕವನದ ಶೀರ್ಷಿಕೆಯ ಮೂಲಕ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಾ ನನ್ನ ಕವನ ವಾಚವನ್ನು ವಾಚನವನ್ನು ಮುಗಿಸುತ್ತಿದ್ದೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.